ಬಂದಿರೋ ಎಲ್ಲ ಚೀಫ್ ಗೆಸ್ಟು ಮತ್ತು ಮೀಡಿಯಾ ಮತ್ತು ಎಲ್ಲ ಸ್ನೇಹ ಬಳಗಕ್ಕೆ ತುಂಬ ತುಂಬ thanks. Ramya madam, thank you so much for your gracious presence. ಅಲ್ಲ, ನಿಮಗೆ ಸಾಂಗ್ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. Thank you, thank you so much sir. ನಮ್ಮ ಜೋಶಿ, ಮನೋಹರ್ ಜೋಶಿ ಸರ್ ಸಿನಿಮಾದವರು, thank you. ನಾನು ಮಂಡ್ಯ ಇಂಜಿನಿಯರಿಂಗ್ ಮಾಡ್ಬೇಕಾದ್ರೆ ನಿಮ್ಮ ಅಭಿ ಸಿನಿಮಾ ಸಂಜಯ್ ಥಿಯೇಟರ್ ನೋಡಿದ್ದು ನಾನು. ಸೊ ಸೊ ಒಂಥರ ನಾಸ್ಟಾಲಜಿಯಾ ಫೀಲಿಂಗ್ ಅಂಡ್ ಚೆನ್ನಾಗಿ ಮಿಕ್ಸ್ಡ್ ಎಮೋಷನ್. ಸೊ ಎಲ್ಲರಿಗೂ ಈಗ ನೋಡಿದೀರಾ ಅಂದ್ರೆ ನಮ್ಮ ಮಾಧ್ಯಮದವ್ರಿಗೆ ಆಲ್ಮೋಸ್ಟ್ ಎಲ್ಲ ಕಂಟೆಂಟ್ಸ್ನು ತೋರಿಸಿದ್ವಿ, except Sunanda song. Sunanda song for the first time. So ಇವತ್ತು ನಿಮ್ಮ ಮುಂದೆ ನಮ್ಮ Arjun Janya sir, sir thank you so much song ನಾನು ಇಲ್ಲಿ ಲಾಂಚ್ ಮಾಡಿಕೊಟ್ಟಿದ್ದಕ್ಕೆ. And Chikkanna sir, Tabla Nani sir, so ಅವರೆಲ್ಲ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ. ನೀವು ಅವ್ರನ್ನ ಇಡೀ ಸಿನಿಮಾ ಒಂದು ಏನಂದ್ರೆ ನಗ್ತಾನೆ ಇರ್ತೀರ. ಅವ್ರು ಪ್ರತಿ ಒಂದು ಸೀಕ್ವೆನ್ಸ್ ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. And sir thank you so much. And ನಮ್ಮ Chandan Shetty, thank you so much. And last song rap ಅಷ್ಟೊಂದು ಅದ್ಭುತವಾಗಿ, ಅಂದ್ರೆ ನಿಮ್ಗೆ ಎಷ್ಟು ವಿಜುವಲ್ ಎಷ್ಟು ಚೆನ್ನಾಗಿದೆಯೋ ಆ ವಿಜುವಲ್ಗೆ ತಕ್ಕಂಗೆ ಅವ್ರ ವಾಯ್ಸ್ ಕೂಡ ಅಷ್ಟೇ ಚೆನ್ನಾಗಿ ಸೂಟ್ ಆಗಿದೆ. ಸೊ ಇದು ನಿಮ್ಗೆ ಎಷ್ಟು ಕ್ವಾಲಿಟಿ ಕಾಣಿಸ್ತಾ ಇದೆ ಅಂತಂದ್ರೆ ಇದು ನಮ್ಮ ನಿರ್ಮಾಪಕರ ಒಂದು ಸಪೋರ್ಟ್ ಇಲ್ಲದೆ ಅದು ಆಗಕ್ಕೆ ಸಾಧ್ಯನೇ ಇಲ್ಲ. ಸೊ ಇದು ಅವ್ರು ಮಾತಾಡಿದ್ರೇನೆ ಇನ್ ಮುಂದೆ ಅದಕ್ಕೆ ಸೂಕ್ತ ಅಂತ ಅನ್ಕೊಂತೀನಿ. Over to our producers.
ಎಲ್ಲರಿಗೂ thanks. First ನಾನು ಆ, ನಮ್ಮ ಮಾಧ್ಯಮದವರಿಗೆ, ಮಿತ್ರರಿಗೆ ಆ, ತುಂಬಾ thanks. ನಿಮ್ಮ ಪೇಷನ್ಸ್ಗೆ ಹ್ಯಾಟ್ಸ್ ಆಫ್. ಯಾಕಂದ್ರೆ ಚೆನ್ನಾಗಿ ಗೊತ್ತು ಇವೆಂಟ್ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಆಗಿದೆ ಅಂತ. ಇದು ಕಾರಣಾಂತರಗಳಿಂದ ಸಾರಿ ಲೇಟಾಗಿ ಸ್ಟಾರ್ಟ್ ಆಗಬೇಕಾಗಿ ಬಂತು. ಆ್ಯಂಡ್ ಯುನೋ ಏನು ಹೇಳ್ತಾರೆ, it's worth the wait. So ನಾವೆಲ್ಲ ವೆಯ್ಟ್ ಮಾಡಿದ್ಕೂ it is worth. So ನಮ್ಮ ರಮ್ಯಾ ಮೇಡಮ್ ಅವ್ರು ಬಂದಿದ್ದಾರೆ. Thank you, thank you so much ma'am. And I would definitely would like to thank ಅಣ್ಣ, ನಮ್ಮ ವೆಂಕಟೇಶ್ ಅಣ್ಣ, who was really responsible reason and ಇವತ್ತು ಮೇಡಮ್ ಇಲ್ಲಿರೋದಕ್ಕೆ thanks ಅಣ್ಣ. Once again thank you so much. And again I would like to thank my dearest friend, brother, Thalaiva Arjun Janya is here today. Thank you so much. ಅವ್ರು ಈ ಮ್ಯೂಸಿಕ್ ಕಂಪೋಸ್ ಮಾಡಿಲ್ಲ ಈ ಸಿನಿಮಾಗೆ, ನಮಗೆ ಸಪೋರ್ಟ್ ಮಾಡೋದಕ್ಕೆ ಅಂತ ಬಂದಿದ್ದಾರೆ. ನಮ್ಮ ಚಿಕ್ಕು brother, he came all the way from Mysuru. ನಿನ್ನೆ ಮೈಸೂರಲ್ಲಿದ್ದರು. ಕಾರಣಾಂತರಗಳಿಂದ ಆಗಲ್ಲ ಹ್ಞೂ ಆಗಲ್ಲ ಹ್ಞೂ ಅಂದು ನಾನು ಮತ್ತೆ ನಮ್ಮ ಹೀರೋ ಕುತ್ಕೊಂಡು ಕನ್ವಿನ್ಸ್ ಮಾಡಿದ್ದಾಯ್ತು. ಇಷ್ಟು ಪುಷ್ ಮಾಡಿದ್ದೀರಾ, ಲಾಸ್ಟ್ ಪುಷ್ ಕೊಟ್ಬಿಡಿ ಅಂತ. ಸೊ ಅಲ್ಲ, ಹೆಂಗ್ ಹೇಳ್ದೆ ಹೇಳ್ಬೇಕಲ್ಲಪ್ಪ, ಹೆಂಗ್ ಬಂದೆ ಅಂತ. Thank you Chandan Shetty, thank you brother. He's always been a great support. ಇಲ್ಲೇ ಅಂತಲ್ಲ, ಕೆನಡಾಕ್ ಸಹ ಬಂದು ನಮಗೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ, ಎರಡು ಸರಿ ಬಂದು ಮಾಡಿದ್ದಾರೆ. Thank you Chandan. ನಮ್ಮ ಅಣ್ಣ ರಮೇಶ್ ರೆಡ್ಡಿ ಅವರು ಹಿರಿಯ ನಿರ್ಮಾಪಕರು ಕರ್ನಾಟಕದಲ್ಲಿ, ನಿಮ್ಮೆಲ್ಲರಿಗೂ ಗೊತ್ತೇ ಇರೋದೆ. ಅಣ್ಣ, ನಿಮ್ಮ ಫಾರ್ಟಿ ಫೈವ್ ಸಿನಿಮಾಗೆ good luck, all the best, ಒಳ್ಳೇದಾಗಲಿ. ನಮ್ಮ ಗೌಡ್ರು ಗೌಡ್ರು ಬಂದಿದ್ದಾರೆ. Thank you sir, thank you very much. ಮತ್ತು ತಬ್ಲಾ ನಾನಿ ಸರ್, thank you ಬಂದಿದ್ದಕ್ಕೆ. ಮತ್ತೆ ನಮ್ಮ ಆ, ಗಜರಾಮ ಹೀರೋಯಿನು ಮತ್ತು ನಮ್ಮ ನೆಕ್ಸ್ಟ್ ಮಿಸ್ಟರ್ ಜಾಕ್ ಸಿನಿಮಾದ ಹೀರೋಯಿನು ತಪಸ್ವಿನಿ ಪೂಣಚ್ಚ, thank you. ಮತ್ತೆಲ್ಲ ನನ್ನ friends and families. So well it ನಾವು we have we have join ಅಂದ್ರೆ ಅಂದ್ರೆ ಲೇಬರ್ಗೆ ಹೋಗಿದ್ದೀವಿ ಇವಾಗ. ಸೊ this is the ಲೇಬರ್ಗೆ enter ಆಗಿದ್ದೀವಿ. This is eleventh. ಇನ್ನು ಮೂರು ದಿನ ಇದೆ ಡೆಲಿವರಿಗೆ ನಮಗೆ. ನೀವೆಲ್ಲ ಸಪೋರ್ಟ್ ಮಾಡಿ. ಸಿನಿಮಾನ ತುಂಬ ತುಂಬ ಚೆನ್ನಾಗಿ ಮಾಡಿದ್ದೀವಿ. ಸೊ ನಾನು ಮುಂಚೆನೂ ಹೇಳ್ದಂಗೆ ಎಲ್ಲರೂ ಹೇಳ್ತಾರೆ ನಾವು ಚೆನ್ನಾಗಿ ಮಾಡಿದ್ದೀವಿ, ಚೆನ್ನಾಗಿ ಮಾಡಿದ್ದೀವಿ. Definitely have done good. ಮೊನ್ನೆನೂ ಒಂದು ಕಾಪಿ ನೋಡಿದೆ ನಾನು, ಫೈನಲ್ ಕಾಪಿ ಅಂತ. ಸೊ ಎಷ್ಟು ಖುಷಿ ಆಯಿತು ಅಂತಂದರೆ it was worth that. ನಾವು ನಾನು ಮತ್ತು ನಮ್ಮ ಮಂಜು ಸೇರ್ಕೊಂಡು ಈ ಸಿನಿಮಾ ಮಾಡಿರೋದು ಆ, ನಿಜವಾಗ್ಲೂ ವರ್ತ್ ಅನ್ನಿಸ್ತು. ನೀವೇನೇ ಈ ರಿಚ್ನೆಸ್ ಎಲ್ಲ ನೋಡ್ತಾ ಇದ್ರೆ ಅದಕ್ಕೆಲ್ಲ ಕಾರಣ ನಮ್ಮ ಮಂಜು. ಯಾಕಂದ್ರೆ ನಿರಾಳವಾಗಿ ಧಾರಾಳವಾಗಿ ನನಗೆ ಇಷ್ಟ ಹೇಳಿದ್ದು, ಏನು ತಲೆ ಕೆಡ್ಸ್ಕೋಬೇಡ, don't compromise, ಏನ್ ಕ್ಯಾರೆಕ್ಟರ್ ಬೇಕು ಅದನ್ನ ತಗೋ, ಏನ್ ಬೇಕು ಮಾಡು ಅಂತ. He had given my complete liberty. All the credit should richness ಇರ್ಬೋದು, ಸಿನಿಮಾ ಇಷ್ಟು ಚೆನ್ನಾಗಿ ಕ್ವಾಲಿಟಿಯಿಂದ ಬಂದಿರೋದಕ್ಕೆ. ಆಬ್ವಿಯಸ್ಲಿ ನಮ್ಮ ಸಿನಿಮಾಟೋಗ್ರಾಫರು ಎಲ್ಲರದು ಕಾರಣಗಳಿದೆ, but financially he did really really support. ಯಾಕಂದ್ರೆ ನಾನು ಸ್ವಲ್ಪ ಕಂಜೂಸು, ಕಾಸು ಖರ್ಚು ಮಾಡೋದಿಲ್ಲ, ಸ್ವಲ್ಪದಲ್ಲೇ ಮುಗಿಸ್ಬಿಡೋಣ ಅಂತ. ಬಟ್ he didn't actually. ಗುರುನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. Is not the same Guru as you guys have watched in First Rank Raju, Raju James Bond ಅಲ್ಲ, ಕಂಪ್ಲೀಟ್ಲಿ ಟ್ರಾನ್ಸ್ಫಾರ್ಮ್ಡ್ ಅಂತ ಹೇಳ್ಬೋದು. So you will see a different Raju fourteenth. ದಯವಿಟ್ಟು ಇನ್ನು ಎಲ್ಲ ಜನಗಳಿಗೆ, ಆ, ಕರ್ನಾಟಕದ ಎಲ್ಲ ಜನತೆಗಳಿಗೆ ಒಂದು ರಿಕ್ವೆಸ್ಟ್, ನಾನು ನಮ್ಮ ಮಂಜು ಮಾಡೋದಿಷ್ಟೇ, ಸಿನಿಮಾ ನೋಡಿ, ಸಿನಿಮಾ ಗೆಲ್ಲಿಸಿ. ನನಗೇನೋ ನೂರಾರು ಕೋಟಿ ಬೇಡ, ನಾವು ಹಾಕಿದ ಬಂಡವಾಳಕ್ಕೆ ಒಂದು ಸ್ವಲ್ಪ ಕಾಸು ಬಂದರೆ ಇನ್ನೂ ಒಂದು ಎರಡು ಮೂರು ಸಿನಿಮಾ ಖಂಡಿತ ಮಾಡ್ತೀವಿ. ಮಾಡಿದ್ಮೇಲೆ ಒಂದು ನೂರಾರು ಕಾರ್ಮಿಕರು, ನಮ್ಮ ಸಿನಿಮಾ ಕಾರ್ಮಿಕರಿಗೆ ಸಹಾಯ ಆಗುತ್ತೆ. ನಾನು ಕೆನಡಾಲಿದ್ದೀನಿ, ಇವರು ಯು ಕೆಲಿದ್ದಾರೆ. ಕನ್ನಡಕ್ಕಿರೋ ಒಂದು ಪ್ರೀತಿ, ವಿಶ್ವಾಸ, ಅಭಿಮಾನದಿಂದ ಬಂದು ಸಿನಿಮಾ ಮಾಡಿದ್ದೀವಿ. ಸಿನಿಮಾನ ಗೆಲ್ಲಿಸಿ, ಪ್ರೊವೈಡೆಡ್ ಸಿನಿಮಾ ಚೆನ್ನಾಗಿದ್ರೆ ಆಯ್ತಾ, ದಯವಿಟ್ಟು.
ಸೊ ಎಂಟೈರ್ ಸಿನಿಮಾ ಬಂದ್ಬಿಟ್ಟು ಇದೊಂದು ಭಾರಿ ಎಂಜಾಯಬಲ್ ಪ್ರಾಸೆಸ್. ಒಂದ್ ಹೇಳ್ಬೇಕು ಅಂದ್ರೆ, ಓಕೆ, ಬೆಟರ್ ಅಲ್ವಾ? ಓಕೆ, ಸೊ ನನಗೆ ಈ ಸಿನಿಮಾ ಸಿಕ್ಕಾಪಟ್ಟೆ ಕ್ಲೋಸ್, ಯಾಕಂದ್ರೆ ಒಂದು ಆತ್ಮೀಯ ಸ್ನೇಹಿತ, ನಿರ್ದೇಶಕ. ಸೊ ಅವನು ನಾನು ಒಟ್ಟಿಗೆ ಸುಮಾರು ವರ್ಷದಿಂದ ಶುರು ಮಾಡಿ ಒಂದು ಏನೇನೋ ಹೆಂಗ್ ಕೆಲಸ ಶುರು ಮಾಡಬೇಕು, ಹೆಂಗ್ ಇಂಡಸ್ಟ್ರಿಗೆ ಬರಬೇಕು ಅಂತ ಅನ್ಕೋತಿದ್ದ ಟೈಮಿಂದ ನನಗೆ ಫ್ರೆಂಡ್ ದೀಪಕ್. ಸೊ ಅವನಿಗೆ ಕತೆ ಹೇಳಿದಾಗ ಸಿಕ್ಕಾಪಟ್ಟೆ ಖುಷಿ ಆಯಿತು. ಒಂದು thirty five forty days I think shoot ಮಾಡಿದ್ ನಾವು, about fifty five days.
ಇಲ್ಲ, fifty five.
So Complete laugh riot. Laugh riot ಅಂತ ಯಾಕೆ ಅಂದ್ರೆ ಇವರು ಇಲ್ಲಿ ಇಲ್ಲೇ ಇಲ್ಲೇ ಕೂತ್ಕೊಂಡಿದ್ದಾರೆ ಎಲ್ಲರೂ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ. ಒಂದು ನಮ್ಗೆ ಸಿಕ್ಕಾಪಟ್ಟೆ ಕಷ್ಟ ಏನೋ ಅಂತಂದ್ರೆ, ಈ ಮುಂದ್ಗಡೆ ಈ ತರ ಕಾಮಿಡಿ ಟೈಮಿಂಗ್ ಇದ್ದಾಗ ಕ್ಯಾಮ್ರಾ ಗಟ್ಟಿ ಇಟ್ಕೊಳ್ಳೋದು. ಸೊ ಯಾಕಂದ್ರೆ ಅಷ್ಟು ಅಷ್ಟು ನಾನು ಎಂಜಾಯ್ ಮಾಡಿದೀನಿ ಎಂಟೈರ್ ಪ್ರಾಸೆಸ್ನ. ಬಟ್ ಸಿನಿಮಾ ಮೊನ್ನೆ ಫೈನಲ್ ಅಪ್ಲೋಡ್ ಹೋಗೋಕ್ಕಿಂತ ಮುಂಚೆ ನೋಡಿದ್ವಿ. It's come out beautiful. We very proud of this film. So fourteenth release ಆಗ್ತಿದೆ. ಅಗೇನ್ ನಾವು ಪ್ರತಿ ಸಿನಿಮಾದವರು ಥ್ರೂ ಮೀಡಿಯಾ ನಾವು ಎಲ್ರಿಗೂ ಏನ್ ಕೇಳ್ಕೊಳ್ಳೋದಂದ್ರೆ, ದಯವಿಟ್ಟು ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ, ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಅಂತ. ಯಾಕಂದ್ರೆ ಒಂದು ಸಿನಿಮಾ ಅನ್ನೋದು it has to be seen on the screen. ಏನೋ ಮೊಬೈಲಲ್ಲಿ ಒಂಥರ ಏನೋ ಚ- ಚಿಕ್ಕದ ಆ್ಯಡ್ ಗೀಡ್ ನೋಡಕ್ ಚೆನ್ನಾಗಿರುತ್ತೆ, ಸಿನಿಮಾ ನೋಡಕ್ ಚೆನ್ನಾಗಿರಲ್ಲ. ಎಷ್ಟೇ ದೊಡ್ಡ ಫೋನ್ ಇರಲಿ, ಎಷ್ಟೇ ದೊಡ್ಡ ಟ್ಯಾಬ್ಲೆಟ್ ಇರಲಿ, ಲ್ಯಾಪ್ಟಾಪ್ ಇರಲಿ, ಟಿವಿ ಇರಲಿ, ಬಟ್ ಸಿನಿಮಾ ಅನ್ನೋದು ಥಿಯೇಟ್ರಲ್ಲಿ ನೋಡಬೇಕು. ಯಾಕಂದ್ರೆ ಅದಕ್ಕೊಂದು ಎಕ್ಸ್ಪೀರಿಯನ್ಸ್ ಇದೆ, ಆ, ಅದಕ್ಕೋಸ್ಕರ ಅದು ಸಿನಿಮಾ ಅಂತ ಹೇಳ್ತೀವಿ. ಸೊ ದಯವಿಟ್ಟು ಆ, ಎಲ್ಲ ಕನ್ನಡ ಸಿನಿಮಾಗಳು ದಯವಿಟ್ಟು ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ. ಅದ ಅದೊಂದೇ humble request. Thank you.
Thank you Manohar sir, thank you so much. Ramya madam ಬಂದಿದ್ದಾರೆ, ಇನ್ನೊಂದೊಂದು ಸ್ವಲ್ಪ ಹೊತ್ತಲ್ಲಿ ಇಲ್ಲಿ ಇರ್ತಾರೆ ನಮ್ಮ ಜೊತೆ.
ಅವ್ರೇನೋ ಹೇಳ್ಬಿಟ್ಟು ಹೋದ್ರಲ್ಲ, ಏನಂತ ಗೊತ್ತಿಲ್ಲ. ಅದರ ರೋಲಿಂಗ್ ಆಗ್ತಿದೆ. ಬ್ಯಾಟ್ರಿ ಬ್ಯಾಟ್ರಿ ಲೋ ಇದೆ.
ಇರ್ತೀವಿ. I appreciate really. So please, late ಆದರೆ ಕ್ಷಮಿಸ್ಬಿಡಿ ಹೇಳಿದಾಗ. We have done a good job. Movie ಚೆನ್ನಾಗಿ ಮಾಡಿದ್ದೀವಿ. ಕಿರಣ್ ಹೇಳ್ದಾಗೆ pre release event, as he said, another three days to go. We are counting down, not even days, like hours also we are counting down. We are working towards it. So ಮೀಡಿಯಾದಾಗ ನಾನು ಕೇಳ್ಕೊಳ್ಳೋದು ಇಷ್ಟೇ, ಮೂವಿ ಚೆನ್ನಾಗಿ ಬಂದಿದೆ, ಪ್ಲೀಸ್ ಎಲ್ಲ ಕಡೆ ರೀಚ್ ಔಟ್ ಮಾಡಿಸ್ಕೊಡಿ, ಚೆನ್ನಾಗಿದೆ. And thanks for Ramya ma'am for coming and encouraging us and you know like supporting us. Thanks, thanks very much for you. I want to thank all my friends, family, my family is here, everybody, my like uh, team members and special guest Chikkanna, everybody are here. Uh, <laughs> Chandan Shetty was done great job. ನಿಮ್ಮ ಸಾಂಗ್ ಲಂಡನ್ನಲ್ಲಿ ತುಂಬ ರೋರಿಂಗ್ ಆಗ್ತಾ ಇದೆ. It's it's a very good what you done. Arjuna sir, everybody, I thanks once again. Thanks for coming and thanks for making it successful. Thank you.